ಹನ್ನೆರಡನೇ ಶತಮಾನದ ಮಹಾನ್ ದಾರ್ಶನಿಕ, ಮಾನವತಾವಾದಿ, ಸರ್ವ ಸಮಾನತೆ ಹರಿಕಾರ ಬಸವಣ್ಣನವರ ಒಂದು ಪುತ್ಥಳಿಯನ್ನು ಬಸವೇಶ್ವರ ನಗರದ ಅಂಚಿನಲ್ಲಿ ಸ್ಥಾಪನೆ ಮಾಡಬೇಕು ಅನ್ನುವ ಬಹು ವರ್ಷಗಳ ದಶಕಗಳ ಕನಸನ್ನು ಇವತ್ತು ನನಸು ಮಾಡ್ತಾ ಇದ್ದೇವೆ. ಸ್ಥಳೀಯ ಶಾಸಕರಾದ ಸನ್ಮಾನ್ಯ ಸುರೇಶ್ ಕುಮಾರ್ ಅವರು ಮತ್ತು ಪ್ರತಿಷ್ಠಾಪನಾ ಸಮಿತಿಯ ಸನ್ಮಾನ್ಯ ಮಲ್ಲಿಕಾರ್ಜುನ್ ಅವರು ಮತ್ತು ನಾನು ಅಧ್ಯಕ್ಷ ಆಗಿರುವಂಥ ಬಸವವೇದಿಕೆ, ಇವುಗಳ ಒಂದು ಸಹಭಾಗಿತ್ವದಲ್ಲಿ ಬೆಂಗಳೂರು ಬೃಹತ್ ಮಹಾನಗರ ಪಾಲಿಕೆಯ ಅಂದಿನ ಮಹಾಪೌರರಾಗಿದ್ದ ಶ್ರೀಮತಿ ಗಂಗಾಂಬಿಕೆ ಮಲ್ಲಿಕಾರ್ಜುನ್ ಅವರ ಸಹಕಾರದಿಂದ ಈ ಪುತ್ಥಳಿ ಅನಾವರಣ ಇವತ್ತು ಸಾಕಾರಗೊಳ್ತಾ ಇದೆ. ಇದರ ಉದ್ದೇಶ ಇಷ್ಟೇ, ಇಂಥ ಮಹಾತ್ಮರುಗಳ ಒಂದು ಪುತ್ಥಳಿಯನ್ನು ನೋಡಿದಾಗ ನಮ್ಮ ಯುವಕರಲ್ಲಿ ಒಂದು ಸ್ಫೂರ್ತಿ ಬರುತ್ತೆ. ಆ ಮಹಾನುಭಾವರು ಯಾವ ಆದರ್ಶಗಳನ್ನು ಪಾಲಿಸಿದ್ರು, ಯಾವ ಆದರ್ಶಗಳಿಗಾಗಿ ತಮ್ಮ ಜೀವನವನ್ನು ಸವಿಸಿದ್ರು ಅನ್ನುವಂಥ ಸಂದೇಶ ಜನಮಾನಸಕ್ಕೆ ಮುಟ್ಟಬೇಕು ಅನ್ನೋ ದೃಷ್ಟಿಯಿಂದ ಬಸವ ಪುತ್ಥಳಿಯನ್ನು ಇವತ್ತು ಅನಾವರಣ ಮಾಡ್ತಾ ಇದ್ದೇವೆ. ಈ ಸಮಾರಂಭಕ್ಕೆ ಸುತ್ತೂರಿನ ಜಗದ್ಗುರುಗಳಾದ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಸಿದ್ಧಗಂಗೆ ಮಠದವರು ಮತ್ತು ಆದಿಚುಂಚನಗಿರಿ ಮಠದ ನಿರ್ಮಲಾನಂದ ಮಹಾಸ್ವಾಮಿಗಳು ಬರ್ತಾ ಇದ್ದಾರೆ. ನಮ್ಮ ನೆಚ್ಚಿನ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಶಿಲಾ ಈ ಒಂದು ಬಸವ ಪುತ್ಥಳಿ ಅನಾವರಣ ಮಾಡಲಿದ್ದಾರೆ. ಹಾಗೆ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು, ಎಂ ಬಿ ಪಾಟೀಲ್ ಅವರು ವಚನಶಿಲೆ ಮತ್ತು ಅನುಭವ ಮಂಟಪ ಶಿಲೆ ಅನಾವರಣ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಯಡಿಯೂರಪ್ಪನವರು, ಮಾಜಿ ಮುಖ್ಯಮಂತ್ರಿಗಳು, ಧೀಮಂತ ನಾಯಕರಾದ ಯಡಿಯೂರಪ್ಪನವರು ಈ ಸಮಾರಂಭವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಸುರೇಶ್ ಕುಮಾರ್ ಅವರು, ಮಾಜಿ ಶ ಸಚಿವರು ಮತ್ತು ಶಾಸಕರು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಜನಮಾನಸದಲ್ಲಿ ಶಾಶ್ವತವಾಗಿ ಉಳಿಲಿ ಅಂತ ಆಶಿಸ್ತಾ, ಬಸವಾದಿ ಶರಣರ ಆದರ್ಶಗಳು ಸದಾಕಾಲ ನಮಗೆ ದಾರಿದೀಪವಾಗಲಿ ಅನ್ನುವ ಶುಭ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ಬಸವವೇದಿಕೆಯ ಅಧ್ಯಕ್ಷನಾಗಿ, ಪ್ರತಿಷ್ಠಾಪನಾ ಸಮಿತಿಯ ಒಬ್ಬ ಸಂಚಾಲಕನಾಗಿ ನಾನು ಜನರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ನಮಸ್ಕಾರ.
ಸರ್, ಈಗಿನ ಪೀಳಿಗೆ ಅಂದ್ರೆ ಈಗ ಹೊಸ ಜನರೇಷನ್, ಈಗಿನ ಪೀಳಿಗೆ ಬಸವಣ್ಣ ಅಥವಾ ಬಸವಣ್ಣ ಅಥವಾ ಬೇರೆ ಬೇರೆ ಹಳೆ ದಾರ್ಶನಿಕರ ಬಗ್ಗೆ ಇದುವರೆಗೂ ಏನು ಗೊತ್ತೇ ಇಲ್ಲ ಯಾರಿಗೂ.
ಇದು ಇದು
ವಚನಗಳು ವಚನಗಳು ಅಂದ್ರೆ ಏನು ಅಥವಾ ಬಸವಣ್ಣ ಅಂದ್ರೆ ಏನು ಇನ್ನೂ ಗೊತ್ತಿಲ್ಲ.
ಸಿ ವಚನ
ಅದ್ರ ಬಗ್ಗೆ ಏನು?
ವಚನ ಸಾಹಿತ್ಯ ವಿಶ್ವದ ಸಾಹಿತ್ಯದಕ್ಕೆ ಮುಕುಟಪ್ರಾಯವಾದ ಸಾಹಿತ್ಯ. ವಚನ ಸಾಹಿತ್ಯದಲ್ಲಿ ಏನಿಲ್ಲ ಅಂತ ಪ್ರಶ್ನೆ ಮಾಡಿದ್ರೆ ಎಲ್ಲವೂ ಇದೆ. ಅಂತಹ ವಚನ ಸಾಹಿತ್ಯ ನಿಜವಾದ ಅರ್ಥದಲ್ಲಿ ನಮ್ಮ ಯುವ ಪೀಳಿಗೆಗೆ ಅದು ಮುಟ್ಟಬೇಕು. ಯುವ ಪೀಳಿಗೆಗೆ ಆ ಸಂದೇಶ ಮುಟ್ಟಿದಾಗ ನಮ್ಮ ಯುವಕರಲ್ಲಿ ಕಾಡ್ತಾ ಇರುವಂತಹ ಎಲ್ಲ ಸಮಸ್ಯೆಗಳಿಗೆ ಅಲ್ಲಿ ಪರಿಹಾರ ಇದೆ. ಆ ದಿಸೆಯಲ್ಲಿ ಬಹಳಷ್ಟು ಸಂಘ ಸಂಸ್ಥೆಗಳು ಕೆಲಸ ಮಾಡ್ತಾ ಇದೆ. ನಾವು ಸಹ ಈ ಸಂದರ್ಭದಲ್ಲಿ ನಾನು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ನಾನು ಸಹ ಈ ಮಕ್ಕಳ ಪ್ರತಿಭೋತ್ಸವ, ಯುವ ಮಕ್ಕಳಲ್ಲಿ ಯುವಕರಲ್ಲಿ ವಚನ ಸಂಗೀತದ ಒಂದು ಸ್ಪರ್ಶ ಆಗಬೇಕು ಹಿನ್ನೆಲೆಯಲ್ಲಿ ನಾವೆಲ್ಲ ಶ್ರಮಿಸ್ತಾ ಇದ್ದೇವೆ. ಒಟ್ಟಾರೆ ಬಸವಣ್ಣನವರ ಸಿದ್ಧಾಂತ ಮಕ್ಕಳಿಗೆ ಅರ್ಥ ಆಗಬೇಕಾದ್ರೆ ಮಕ್ಕಳ ಪಠ್ಯದಲ್ಲಿ ಅದೊಂದು ಭಾಗ ಆಗಬೇಕು. ಯುವಜನಾಂಗ ಏನು ಓದ್ತಾ ಇರ್ತಕ್ಕಂಥ ಆ ಸ್ನಾತಕೋತ್ತರ ವಿಭಾಗಗಳಲ್ಲೂ ಅದೊಂದು ಭಾಗ ಆಗಬೇಕು ಅಂತ ನನ್ನ ಪ್ರಾಮಾಣಿಕ ಅನಿಸಿಕೆ.
ತಮ್ಮ ಪೂರ್ಣ ಹೆಸರು
ನಾನು ಡಾಕ್ಟರ್ ಸಿ ಸೋಮಶೇಖರ್ ಅಂತ, ನಿವೃತ್ತ I A S ಅಧಿಕಾರಿ, ಪ್ರಸ್ತುತ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ.